ಸಿಎಂ ಸಿದ್ದರಾಮಯ್ಯ ಪತ್ನಿ ಪಾರ್ವತಿಗೆ ಇಡಿ ನೋಟಿಸ್ ಕೊಡುತ್ತಾ? ಸಿಎಂ ಬಾಮೈದ ಮಲ್ಲಿಕಾರ್ಜುನ ಸ್ವಾಮಿಗೂ ಇಡಿ ನೋಟಿಸ್ ನೀಡುವಂತಹ ಸಾಧ್ಯತೆ ಇದ್ದು, ಶೀಘ್ರದಲ್ಲೇ ಸಿಎಂ ಕುಟುಂಬಕ್ಕೆ ಇಡಿ ನೋಟಿಸ್ ಕೊಡೋ ಚಾನ್ಸಸ್ ಇದೆ. ವಿಚಾರಣೆಗೆ ಹಾಜರಾಗುವಂತೆ ಸಿಎಂ ಸಿದ್ದರಾಮಯ್ಯ ಮತ್ತು ಅವರ ಪತ್ನಿಗೆ ಇಡಿ ನೋಟಿಸ್ ಹೋಗಲಿದೆ ಶೀಘ್ರದಲ್ಲೇ. ಮುಡಾ ಹಗರಣದ ಕುರಿತು ಸಿಎಂ ಪತ್ನಿ ಪಾರ್ವತಿ ವಿಚಾರಣೆಯನ್ನ ಅತಿ ಶೀಘ್ರದಲ್ಲಿ ಇಡಿ ನಡೆಸಲಿದ್ದು, 14 ಸೈಟ್ ಪಡೆದ ಬಗ್ಗೆ ಸಿಎಂ ಮತ್ತು ಪಾರ್ವತಿ ವಿಚಾರಣೆಯನ್ನ ಇಡಿ ಅಧಿಕಾರಿಗಳು ನಡೆಸಲಿದ್ದಾರೆ. ಶೀಘ್ರದಲ್ಲೇ ಸಿಎಂ ಕುಟುಂಬಕ್ಕೆ ಇಡಿ ನೋಟಿಸ್ ಕೊಡುತ್ತೆ. ಸಿಎಂ ವಿರುದ್ಧ ಇಡಿ ಸಾಕಷ್ಟು ಸಾಕ್ಷ್ಯವನ್ನ ಸಂಗ್ರಹಿಸಿದೆ. ಸಿಎಂ ಪತ್ನಿಗೂ ಇಡಿ ನೋಟಿಸ್ ನೀಡಿ ವಿಚಾರಣೆಯನ್ನ ನಡೆಸಲಿದೆ ಅಂತ ಏಷ್ಯಾನೆಟ್ ಸುವರ್ಣ ನ್ಯೂಸ್ಗೆ ದೂರುದಾರ ಸ್ನೇಹಮಯಿ ಕೃಷ್ಣ ಹೇಳಿಕೆ ಕೊಟ್ಟಿದ್ದಾರೆ. ಮುಡಾ ಹಗರಣದ ತನಿಖೆ ಕೊನೆ ಹಂತಕ್ಕೆ ಬಂದಿದೆ. ಶೀಘ್ರದಲ್ಲೇ ಸಿಎಂ ಕುಟುಂಬಕ್ಕೆ ಇಡಿ ನೋಟಿಸ್ ನೀಡಲಿದೆ ಅಂತ ಸ್ನೇಹಮಯಿ ಕೃಷ್ಣ ಹೇಳಿಕೆ ಕೊಟ್ಟಿದ್ದಾರೆ.
ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದಲ್ಲಿ ಸಿಎಂ ಸಿದ್ದರಾಮಯ್ಯನವರ ಪತ್ನಿ ಪಡೆದಿರ್ತಕ್ಕಂಥ 14 ಸೈಟ್ನ ವಿಚಾರವಾಗಿ ಹೋರಾಟವನ್ನ ಮಾಡ್ತಾ ಇರ್ತಕ್ಕಂಥ ಸ್ನೇಹಮಯಿ ಕೃಷ್ಣ ಅವರು ಮತ್ತೊಂದು ಸಾಕ್ಷಿಯನ್ನ, ಅಂದ್ರೆ ಇಡೀ ಪ್ರಕರಣದಲ್ಲಿ ಸಿದ್ದರಾಮಯ್ಯನವರ ಪ್ರಭಾವ ಇದೆ ಅನ್ನೋದ ವಿಚಾರವಾಗಿ ಮತ್ತೊಂದು ಸಾಕ್ಷಿಯನ್ನ ಸಾರ್ವಜನಿಕವಾಗಿ ತೆರೆದಿಟ್ಟಿದ್ದಾರೆ. ಬನ್ನಿ ಅವ್ರನ್ನೇ ಕೇಳೋಣ, ನಮ್ಮ ಜೊತೆಗಿದ್ದಾರೆ. ಸರ್, ಈಗ ತಾವು ಕೊಡ್ತಾ ಇರ್ತಕ್ಕಂಥ ಸಾಕ್ಷಿ ಏನು? ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿರ್ತಕ್ಕಂಥ ಪೋಸ್ಟ್ನ ಅರ್ಥ ಏನು ಸರ್?
ಜಾರಿ ನಿರ್ದೇಶನ ಕೊಟ್ಟಿದ್ದೆ, ಅದರ ಬಗ್ಗೆ ಇಟ್ಕೊಂಡು ಅವ್ರು ತನಿಖೆ ಮಾಡ್ತಾರೆ. ಈ ತನಿಖೆ ಮಾಡುವಂಥ ಸಂದರ್ಭದಲ್ಲಿ ಸಿದ್ದರಾಮಯ್ಯ ಅವರು ಎಲ್ಲ ತಮ್ಮ ಭಾಷಣಗಳಲ್ಲಿ ಮತ್ತು ಮಾಧ್ಯಮಗಳಲ್ಲಿ ಮಾತಾಡ್ಬೇಕಾದ್ರೆ ಈ ಪ್ರಕರಣದ ವಿಚಾರವನ್ನು ಮಾತಾಡ್ತಾ, ನನ್ನ ವಿರುದ್ಧ ಸುಳ್ಳು ಪ್ರಕರಣ ದಾಖಲು ಮಾಡಲಾಗಿದೆ, ನನ್ನ ವಿರುದ್ಧ ಯಾವುದೇ ಸಾಕ್ಷ್ಯಾಧಾರಗಳಿಲ್ಲ, ನಾನು ಯಾವುದೇ ರೀತಿಯ ಪ್ರಭಾವ ಇರಲ್ಲ ಅಂತೇಳಿ ಸುಳ್ಳು ಹೇಳುವ ಮೂಲಕ ಜನರ ಪ್ರಚೋದಿಸುವಂಥ ಕೆಲಸನ ಮಾಡ್ತಾರೆ. ಸೊ ಈ ಹಿನ್ನೆಲೆಯಲ್ಲಿ ನಾನೀಗ ದಾಖಲಾತಿ ಬಿಡುವಂಥ ಅನಿವಾರ್ಯತೆ ಬಂತು. ಯಾಕೆ ನಾನು ಒಬ್ಬ ದೂರುದಾರನಾಗಿದ್ದರಿಂದ ನಾನು ಇದ್ರ ಬಗ್ಗೆ ಒಂದು ಪ್ರತಿಕ್ರಿಯೆ ಕೊಡದೆ ಆದರೆ ದಾಖಲಾತಿ ಸಾಕ್ಷ್ಯಗಳನ್ನ ಬಿಡುಗಡೆ ಮಾಡೋದಾಗಿದ್ರೆ ಸೊ ರಾಜ್ಯದ ಜನತೆ ನನ್ನ ಬಗ್ಗೆ ತಪ್ಪು ತಿಳ್ಕೊಳ್ಳೋ ಒಂದು ಸಾಧ್ಯತೆ ಇರೋದ್ರಿಂದ ಸೊ ನಾನು ದಾಖಲಾತಿ ಬಿಡುಗಡೆ ಮಾಡೋ ಸಂದರ್ಭ ಬಂದಿದ್ರೆ ದಾಖಲೆ ಬಿಡುಗಡೆ ಮಾಡಿದೆ.
ಆ ದಾಖಲೆ ಏನು ಸರ್? ಆ ದಾಖಲೆ ಪ್ರಕಾರವಾಗಿ ಅವರ ಪ್ರಭಾವ ಯಾವ ರೀತಿ ಇದೆ ಅಂತ ಹೇಳ್ಬೋದು?
ಸರ್, ಈಗ ನಾವು ಇಡೀ ರಾಜ್ಯದ ಗೊತ್ತಿರೋ ವಿಚಾರದಲ್ಲಿ ಶ್ರೀಮತಿ ಪಾರ್ವತಿಯವರು ಸಿದ್ದರಾಮಯ್ಯರ ಪತ್ನಿ ಅನ್ನೋ ಒಂದು ಏಕೈಕ ವಿಚಾರನ ಬಿಟ್ಟರೆ ಅವ್ರ ಪ್ರಭಾವಿ ಅನ್ನೋದು ಹೇಳೋದಕ್ಕೆ ಯಾವುದೇ ರೀತಿಯ ಒಂದು ಬೇರೆ ವಿಚಾರಗಳು ಇಲ್ಲವೇ ಇಲ್ಲ. ಯಾಕಂದರೆ ಅವರು ಒಬ್ಬ ರಾಜಕಾರಣಿಯಾಗಿ ಆಗಲಿ ಅಥವಾ ಒಬ್ಬ ದೊಡ್ಡ ಅಧಿಕಾರಿಯಾಗಿ ಆಗಲಿ ಮತ್ತೊಂದು ಈ ರೀತಿ ಯಾವುದೇ ರೀತಿಯ ಒಂದು ಪ್ರಭಾವನ ಸ್ವತಃ ಬೆಳೆಸ್ಕೊಳ್ಳೋಂಥ ಯಾವುದೋ ಒಂದು ಹಿನ್ನೆಲೆ ಇಲ್ಲ. ಆ ಜಾರಿ ನಿರ್ದೇಶನ ಕೊಟ್ಟಿದ್ದೆ, ಅದ್ರ ಬಗ್ಗೆ ಇಟ್ಕೊಂಡು ಅವ್ರು ತನಿಖೆ ಮಾಡ್ತಾರೆ. ಈ ತನಿಖೆ ಮಾಡುವಂಥ ಸಂದರ್ಭದಲ್ಲಿ ಸಿದ್ದರಾಮಯ್ಯ ಅವರು ಎಲ್ಲ ತಮ್ಮ ಭಾಷಣಗಳಲ್ಲಿ ಮತ್ತು ಮಾಧ್ಯಮಗಳಲ್ಲಿ ಮಾತಾಡ್ಬೇಕಾದ್ರೆ ಈ ಪ್ರಕರಣದ ವಿಚಾರವನ್ನು ಮಾತಾಡ್ತಾ, ನನ್ನ ವಿರುದ್ಧ ಸುಳ್ಳು ಪ್ರಕರಣ ದಾಖಲು ಮಾಡಲಾಗಿದೆ, ನನ್ನ ವಿರುದ್ಧ ಯಾವುದೇ ಸಾಕ್ಷ್ಯಾಧಾರಗಳಿಲ್ಲ, ನಾನು ಯಾವುದೇ ರೀತಿಯ ಪ್ರಭಾವ ಇರಲ್ಲ ಅಂತೇಳಿ ಸುಳ್ಳು ಹೇಳುವ ಮೂಲಕ ಜನರ ಪ್ರಚೋದಿಸುವಂಥ ಕೆಲಸನ ಮಾಡ್ತಾರೆ. ಸೊ ಈ ಹಿನ್ನೆಲೆಯಲ್ಲಿ ನಾನೀಗ ದಾಖಲಾತಿ ಬಿಡುವಂಥ ಅನಿವಾರ್ಯತೆ ಬಂತು. ಯಾಕೆ ನಾನು ಒಬ್ಬ ದೂರುದಾರನಾಗಿದ್ದರಿಂದ ನಾನು ಇದ್ರ ಬಗ್ಗೆ ಒಂದು ಪ್ರತಿಕ್ರಿಯೆ ಕೊಡದೆ ಆದರೆ, ದಾಖಲಾತಿ ಸಾಕ್ಷ್ಯಗಳನ್ನ ಬಿಡುಗಡೆ ಮಾಡ್ದಾಗಿದ್ರೆ, ಸೊ ರಾಜ್ಯದ ಜನತೆ ನನ್ನ ಬಗ್ಗೆ ತಪ್ಪು ತಿಳ್ಕೊಳ್ಳೋ ಒಂದು ಸಾಧ್ಯತೆ ಇರೋದ್ರಿಂದ ಸೊ ನಾನು ದಾಖಲಾತಿ ಬಿಡುಗಡೆ ಮಾಡೋ ಸಂದರ್ಭ ಬಂದಿದ್ರೆ ದಾಖಲೆ ಬಿಡುಗಡೆ ಮಾಡಿದೆ.
ಇಡಿ ತನಿಖೆ ಬಹಳ ಜೋರಾಗಿ ನಡೀತಾ ಇದೆ. ಮೂಡ ಕೇಸಿಗೆ ಸಂಬಂಧಪಟ್ಟಂತೆ ಸಾಕಷ್ಟು ಜನ ಅಧಿಕಾರಿಗಳು, ಸಿದ್ದರಾಮಯ್ಯನವ್ರ ಬೆಂಬಲಿಗರು, ಇವ್ರದೆಲ್ಲ ವಿಚಾರಣೆಗಳಾಗ್ತಾ ಇದೆ. ಬಹುಶಃ ಸಿದ್ದರಾಮಯ್ಯನವರು ಮತ್ತೆ ಪಾರ್ವತಿಯವರ ವಿಚಾರಣೆಯನ್ನು ಕೂಡ ಆಗುವಂತ ಸಾಧ್ಯತೆ ಇದೆಯಾ ಸರ್?
ಖಂಡಿತವಲ್ಲ ಸರ್. ಈಗ ಪ್ರಮುಖವಾಗಿ ಬೇಕಾದ ಎಲ್ಲ ಸಾಕ್ಷ್ಯಗಳನ್ನ ಸಂಗ್ರಹ ಮಾಡಿದ್ರೆ, ದಾಖಲೆಗಳನ್ನ ಸಂಗ್ರಹ ಮಾಡಿದ್ರೆ ಹೌದು, ನಾನು ಮೊದಲೇ ಪ್ರಾರಂಭದಲ್ಲಿ ಕೊಟ್ಟಿದ್ದೀನಿ.
ನೀವು ಕೊಟ್ಟಿದ್ದೀರಿ?
ಅದಾದ ನಂತರ ಆ ಒಂದು ದಾಖಲೆಗಳ ಆಧಾರದ ಮೇಲೆ ಇತರೆ ದಾಖಲೆಗಳನ್ನು ಸಂಗ್ರಹ ಮಾಡಿದ್ರೆ ಮತ್ತು ಸಾಕ್ಷ್ಯಗಳನ್ನ ವಿಚಾರಣೆ ಮಾಡಿದ್ರೆ, ಸೊ ಆ ದಾಖಲೆ ಸಂಗ್ರಹ ಮತ್ತು ವಿಚಾರಣೆಯಿಂದ ಮತ್ತಷ್ಟು ಸಾಕ್ಷ್ಯ ಬಲಗೊಳ್ತಾ ಇರೋದ್ರಿಂದ ಸದ್ಯದಲ್ಲೇ ಸಿದ್ದರಾಮಯ್ಯ ಅವ್ರ ಹೆಂಡತಿ ಪಾರ್ವತಿ ಮತ್ತು ಅವ್ರ ಬಾಮೈದ ಮಲ್ಲಿಕಾರ್ಜುನ ಸ್ವಾಮಿ ಕೂಡ ಆ ನೋಟಿಸನ್ನು ಜಾರಿ ಮಾಡಿ ಅವ್ರನ್ನ ವಿಚಾರಣೆ ಒಳಪಡಿಸೋ ಸಾಧ್ಯತೆ ಖಂಡಿತ ಇದೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.